ನಮಸ್ಕಾರ, RPA info YouTube channel ಸ್ವಾಗತ. ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟಂತೆ 7,000 ಸಹಾಯಕ ಪ್ರಾಧ್ಯಾಪಕರನ್ನು ನೇಮಕ ಮಾಡ್ಕೊಳ್ತೀವಿ ಅಂತೇಳಿ ಡಾಕ್ಟರ್ MC Sudhakar ಅವರು ಹೇಳಿದ್ದಾರೆ. ಆ ಒಂದು ಪೇಪರ್ ಆರ್ಟಿಕಲ್ ಅಡಿಯಲ್ಲೇ ಬಂದಂಥದ್ದು ಅನುಮತಿ ನೀಡುವುದು ಅನುಮಾನ ಅಂತೇಳಿ. ಯಾಕೆ ಈ ಅನುಮತಿ ನೀಡುವುದು ಅನುಮಾನ ಅಂತೇಳಿ ನಾನು ಹೇಳ್ತಾ ಬರ್ತಂತೆ. ತಾವು ನೋಡ್ಬೋದು, 7,000 ಸಹಾಯಕ ಪ್ರಾಧ್ಯಾಪಕರನ್ನು ನೇಮಕ ಮಾಡ್ತೀವಿ. ಇದೊಂದು ಒಳ್ಳೆಯ ಬೆಳವಣಿಗೆ. ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಪ್ರಾಧ್ಯಾಪಕರ ಸಂಖ್ಯೆ ಕೊರತೆ ಆಗ್ತಾ ಇದೆ. ಬರೀ ಅತಿಥಿ ಉಪನ್ಯಾಸಕರನ್ನು ತುಂಬ್ಕೋಬೇಕಾಗುತ್ತೆ. ಹೀಗಾಗಿ 7,000 ಸಹಾಯಕ ಪ್ರಾಧ್ಯಾಪಕರ ಒಂದು ಶಿಫಾರಸನ್ನು ಮಾಡಿದ್ದೀವಿ ಅಂತ ಕೊಟ್ಟಿದ್ದಾರೆ. ಅದರ ಅಡಿಯಲ್ಲಿ ಒಂದು ಆರ್ಟಿಕಲನ್ನು ಅಲ್ಲಿ ಇಡ್ತಾ ಬರ್ತಾರೆ. ಈ ಆರ್ಟಿಕಲನ್ನು ತಾವು ನೋಡ್ಬೋದು. ಆರ್ಟಿಕಲ್ ಅಂತಂದರೆ ಒಂದು ಹೇಳಿಕೆಯನ್ನು, ಅದು ಆರ್ಥಿಕ ಇಲಾಖೆಯ ಮೂಲಗಳಿಂದ ಬಂದಂಥದ್ದು. ಇವರೇನು ಹೇಳ್ತಾರೆ, ಸಹಾಯಕ ಪ್ರಾಧ್ಯಾಪಕರ ಒಂದು ವೇತನ ಶ್ರೇಣಿ ಎಷ್ಟಿದೆ, 52,000ದಿಂದ 1.5 ಲಕ್ಷದ್ದಾಗುತ್ತೆ. ಆಲ್ರೆಡಿ 1242 ಹುದ್ದೆಗಳು ಪ್ರಕ್ರಿಯೆ ಪ್ರಗತಿಯಲ್ಲಿದ್ದು, ಇವುಗಳಿಗೆ 85 ಕೋಟಿ, ಜಸ್ಟ್ 85 ಕೋಟಿ ಖರ್ಚಾಗುತ್ತಂತೆ. 1,000 ಸಹಾಯಕ ಪ್ರಾಧ್ಯಾಪಕರಿಗೆ ಒಂದು ವರ್ಷಕ್ಕೆ 85 ಕೋಟಿ ರೂಪಾಯಿ ಸ್ಯಾಲ್ರಿ ಕೊಡಬೇಕಾಗುತ್ತೆ. ಈಗ ಹೊಸದಾಗಿ 7,100 ಹುದ್ದೆಗಳಿಗೆ ಏನಾದರೂ ಕೊಟ್ಟರಂದರೆ 500 ಕೋಟಿ ಕೊಡಬೇಕಾಗುತ್ತೆ. ಜಸ್ಟ್ ಈ ಶಬ್ದ ನೆನ್ಪಿಟ್ಕೊಳ್ಳಿ, 85 ಕೋಟಿ ಮತ್ತು 500 ಕೋಟಿ ಕೊಡಬೇಕಾಗುತ್ತಂತೆ. ಇಲ್ಲೇನಾಗಿದೆ ಅಂತಂದರೆ, ಈ ಗ್ಯಾರಂಟಿಗಳೇನಿದಾವಲ್ಲ, ಗ್ಯಾರಂಟಿಗಳಿಗಾಗಿ 57ರಿಂದ 60 ಸಾವಿರ ಕೋಟಿ ನೋಡ್ರಿ, ಇಷ್ಟು ಸಾವಿರ ಕೋಟಿಯನ್ನು ಫ್ರೀಯಾಗಿ ಸರ್ಕಾರ ಖರ್ಚು ಮಾಡ್ತಾಯಿದೆ. ಆ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಬರೀ ಒಂದು 500ರಿಂದ 600 ಕೋಟಿ ರೂಪಾಯಿ ಸಾಕು ಒಂದು ವರ್ಷಕ್ಕೆ. ಓಕೆ, ಇದೇ ಇಷ್ಟು ಸಾವಿರ ಹಣವನ್ನು ಇದೇ ಸಹಾಯಕ ಪ್ರಾಧ್ಯಾಪಕರ 7,000ದ ಎಷ್ಟು ಉಳಿದಂಥ ಎಲ್ಲ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಮಾಡಿಕೊಂಡ್ರೂ ಸಹಿತ ಒಳ್ಳೆಯದಾಗ್ತೈತೇನೋ. ಇಲ್ಲೇನಾಗಿದೆ, ಇಷ್ಟು ಸಾವಿರ ಕೋಟಿ ನಷ್ಟ ಆಗ್ತಾ ಇರೋದರಿಂದ ಈ ಒಂದು ನೇಮಕಾತಿಗೆ ಸರ್ಕಾರದ ಅನುಮತಿ ನೀಡುವುದು ಅನುಮಾನ ಅಂಥೇಳಿ ಆರ್ಥಿಕ ಇಲಾಖೆಯ ಮೂಲಗಳೇ ಹೇಳ್ತಾ ಇರೋದರಿಂದ, ಶಾಯದ್ ಈ ಗ್ಯಾರಂಟಿ ಯೋಜನೆಗಳಿಂದಾಗಿಯೇ ಮೋಸ್ಟ್ಲಿ ಇವರು ಆರ್ಥಿಕ ಇಲಾಖೆಯವರು ಅನುಮೋದನೆ ಕೊಟ್ಟರೂ ಸಹಿತ ಇವರು ತುಂಬ್ತಾರೆಲ್ಲ ಗೊತ್ತಿಲ್ಲ. ಯಾಕಂತಂದರೆ PU ನೇಮಕಾತಿ ಹಾಗೆ ಆಗಿದೆ. 778 ಏನು 778 ಹುದ್ದೆಗಳಿದ್ದಾವೋ ಅವುಗಳ ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟು 2 ವರ್ಷ ಆಯ್ತು ಈಗ, ಅವುಗಳ ನೇಮಕಾತಿನೂ ಸಹಿತ ಮಾಡ್ತಾಯಿಲ್ಲ. ಓಕೆ, ಹೀಗಾಗಿ ಈ ಒಂದು ನೇಮಕಾತಿ ಏನು ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಅನುಮತಿಯನ್ನು ನೀಡೋದು ಡೌಟ್ ಅನಿಸುತ್ತೆ. Okay, thank you.